ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಮದಿಹಳ್ಳಿ. ರವಿ ಶ್ರೀವತ್ಸ ಅವರೇ, ಶ್ರೀ ಮುತ್ತಪ್ಪ ರೈ ಅವರ ಬಗ್ಗೆ ತಾವು ಒಂದು ಸಿನಿಮಾ ಮಾಡಲಿಕ್ಕೆ ಹೊರಟಿದ್ದೀರಾ ಅನ್ನೋ ಸುದ್ದಿಯನ್ನ ನಾನು ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದೆ, ಟಿವಿ ಮಾಧ್ಯಮದಲ್ಲಿ ನೋಡಿದೆ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನೋಡಿದೆ. ತಾವು ಆಫ್ಟರ್ ಲಾಂಗ್ ಟೈಮ್ ಮತ್ತೆ ಬಂದು ಒಂದು ಸಿನಿಮಾ ನಿರ್ದೇಶನ ಮಾಡ್ತಾ ಇದ್ದೀರಾ ಅನ್ನೋದು ಕೇಳಿ ನನಗೆ ಖುಷಿಯಾಗಿದೆ. ಯಾಕಂದ್ರೆ ನಿಮ್ಮನ್ನ ಬಹಳ ವರ್ಷಗಳಿಂದ ನಾನು ಬಲ್ಲೆ. ನೀವು ನನ್ನನ್ನು ಮರ್ತಿರಬಹುದು, ಬಟ್ ನಾನು ನಿಮ್ಮನ್ನ ಮರ್ತಿಲ್ಲ. ನಿಮ್ಮ ಎರಡು ಸಿನಿಮಾ ಶೂಟಿಂಗ್ ಸ್ಪಾಟ್ಗೆ ತಿಂಗಳು ಗಟ್ಟಲೆ ನಾನು ಶೂಟಿಂಗ್ ಬಂದಿದ್ದೀನಿ. ಒಬ್ಬ ಖ್ಯಾತ ವ್ಯಕ್ತಿಯನ್ನು ಕರ್ಕೊಂಡು ಎರಡು ಸಿನಿಮಾಗೆ, ಒಂದು ಗಂಡ ಹೆಂಡತಿ ಮತ್ತು ಬಾಯ್ ಫ್ರೆಂಡ್ ಆಗಿರ್ಬೋದು, ಇನ್ನೊಂದು ಮಾದೇಶ ಸಿನಿಮಾ ನಾವು ಕಾರ್ಪೊರೇಷನ್ ಸರ್ಕಲ್ ಏನು ಪೆಟ್ರೋಲ್ ಬಂಕ್ ಇದೆ, ಹಗಲು ರಾತ್ರಿ ಶೂಟಿಂಗ್ ಮಾಡಿದ್ದೀವಿ. ಅಲ್ಲಿ ನಾನು ಬಂದಿದ್ದೀನಿ. ನೀವು ನನ್ನ ನೋಡಿರ್ತೀರಾ, ಬಟ್ ಇವತ್ತು ನನ್ನನ್ನು ಮರ್ತಿರ್ತೀರಾ, ಆದರೆ ನಾನು ನಿಮ್ಮನ್ನ ಮರಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಇಷ್ಟು ವರ್ಷಗಳ ನಂತರ ನೀವೇನು ಮುತ್ತಪ್ಪ ರೈ ಅವರ ಸಿನಿಮಾವನ್ನ ನಾನು ನಿರ್ದೇಶನ ಮಾಡ್ತಾ ಇದ್ದೀನಿ. ಅದನ್ನು ಮೂರು ಭಾಗವಾಗಿ ವಿಂಗಡಣೆ ಮಾಡಿ ನಾವು ಪುತ್ತೂರು ಮಹಾಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನ ಅಲ್ಲಿ ನಾಮಕರಣದಿಂದ ಹಿಡ್ಕೊಂಡು ಎರಡು ಸಾವಿರದ ಇಪ್ಪತ್ತರವರೆಗೂ ಇದೆಲ್ಲ ನೀವು ಹೇಳಿದ್ರಿ. ಬಟ್ ಇದರಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋ ಸಂಗತಿಗಳು ಅನೇಕ ಇದ್ದಾವೆ, ಬಹಳ ಬಹಳ ಇದ್ದಾವೆ. ಮುತ್ತಪ್ಪ ರೈ ಅವರ ಜೊತೆಗೆ ಹಗಲು ರಾತ್ರಿ ಕೂತ್ಕೊಂಡು ಅವರ ಕಥೆಯನ್ನು ನಾನು ಕೇಳಿದ್ದೀನಿ. ಅದಕ್ಕೆ ಅದು ಎಲ್ರಿಗೂ ಗೊತ್ತಿರೋ ವಿಚಾರ, ಅವ್ರ ಮನೆಯವ್ರಿಗೆ ಬಹಳ ಬಹಳ ಅದ್ಭುತವಾಗಿ ಅವರ ಕಥೆನ ನಾನು ಕೇಳಿದ್ದೀನಿ. ನಾನು ಈಗಲೂ ಕೂಡ ನನ್ನ ಪೊಲೀಸ್ ಭೇಟಿ ಅನ್ನೋ ಒಂದು ವಾರಪತ್ರಿಕೆಯಲ್ಲಿ ಪ್ರತಿ ವಾರ ಅವರ ಮುತ್ತಪ್ಪ ರೈ ಅವರ ಸ್ಟೋರಿಯನ್ನು ನಾನು ಬರಿತಾ ಇದ್ದೀನಿ. ಈಗಾಗಲೇ ಹತ್ತು ವಾರ ಆಗಿದೆ. ಬಹಳ ಕಡಿಮೆ ಸಮಯ ನಾನು ಮುತ್ತಪ್ಪ ರೈ ಅವರ ಜೊತೆಗೆ ಕಳೆದಿರಬಹುದು, ಆದರೆ ಸಾಕಷ್ಟು ವಿಷಯಗಳನ್ನ ಸಂಗ್ರಹ ಮಾಡಿಟ್ಕೊಂಡಿದ್ದೀನಿ. ಅವರೇ ತಮ್ಮ ಸ್ವ ಇಚ್ಛೆಯಿಂದ ನನ್ನನ್ನು ಕರೆದು ತಮ್ಮ ಕಥೆಯನ್ನು ನನ್ನ ಮುಂದೆ ಹೇಳಿದ್ದಾರೆ. ಸಾಕಷ್ಟು ನಾನು ಅದನ್ನು ಬರೆದಿಟ್ಕೊಂಡಿದ್ದೀನಿ. ಕೆಲವೊಂದು ಮ ವಿಷಯಗಳನ್ನು ಈಗ ಆಲ್ರೆಡಿ ನಾನು ಪತ್ರಿಕೆಯಲ್ಲಿ ಬರಿತಾ ಇದ್ದೀನಿ. ಪೊಲೀಸ್ ಭೇಟಿ ಅನ್ನೋ ಕನ್ನಡ ವಾರಪತ್ರಿಕೆಯಲ್ಲಿ ಪ್ರತಿ ವಾರ ಅವರ ಒಂದು ಕಥೆಯನ್ನು ನನಗೆ ಗೊತ್ತಿದ್ದದನ್ನು ನಾನು ಸೀರಿಯಲ್ ರೂಪದಲ್ಲಿ ಬರಿತಾ ಇದ್ದೀನಿ. ಮುತ್ತಪ್ಪ ರೈ ಅವರಿಗೆ ತಮ್ಮ ಕಥೆಯನ್ನ ಸಿನಿಮಾ ರೂಪದಲ್ಲಿ ತರಬೇಕು, ತೆರೆಯ ಮೇಲೆ ತರಬೇಕು, ಅದನ್ನ ಜನರಿಗೆ ರೀಚ್ ಮಾಡಿಸಬೇಕು ಅನ್ನೋ ಆಸೆ ಇದ್ದಿದ್ದು ನಿಜ. ಆದರೆ ಅವರಿಗೆ ಸಿನಿಮಾಟಿಕ್ ಆಗಿ ಆಗಲಿ ಕಮರ್ಷಿಯಲ್ ಆಗಿ ಆಗಿ ಮಾಡಬೇಕು ಅನ್ನೋದು ಅವರ ಆಸೆ ಆಗಿರಲಿಲ್ಲ. ಅವರಲ್ಲಿ ಇದ್ದ ಒಂದೇ ಒಂದು ಕನಸು, ಒಂದು ಆಸೆ ಏನಂತ, ನನ್ನ ಸ್ಟೋರಿ ಸಿನಿಮಾ ಆಗಬೇಕು, ಅದು ನೈಜವಾಗಿರಬೇಕು, ಇಲ್ಲೆಲ್ಲೂ ಕೂಡ ಅದನ್ನ ವಿಜೃಂಭಣೆಯಿಂದ ನನ್ನನ್ನು ತೋರಿಸೋ ರೀತಿಯಲ್ಲಿ ಇರಬಾರದು. ನನ್ನ ಜೀವನದಲ್ಲಿ ಏನೆಲ್ಲ ಘಟನೆಗಳು ಘಟಿಸಿದಾವೆ, ಹೇಗೆ ನಾನು ಬಂದೆ, ಯಾರು ನನ್ನನ್ನು ಹೇಗೆ ಬಳಸ್ಕೊಂಡ್ರು, ಯಾವ ರೀತಿ ನನ್ನಿಂದ ಬೆಳೆದ್ರು, ಲಾಸ್ಟಿಗೆ ಯಾರು ನನಗೆ ಯಾವ ರೀತಿ ತೊಂದರೆ ಕೊಟ್ಟರು, ತೊಂದರೆ ಮಾಡಿದ್ರು ಅನ್ನೋದು ಪೂರ್ತಿ ಆ ಒಂದು ಸತ್ಯ ಏನು ಸತ್ಯಾಸತ್ಯತೆ ಏನಿದೆ ಅದು ಹಾಗೆ ಸಿನಿಮಾದಲ್ಲಿ ಬರಬೇಕು, ಅದೇನೇ ಆಗಲಿ ನಾನು ಅದನ್ನು ದಕ್ಕಿಸ್ಕೋತೀನಿ ಅನ್ನೋದು ಅವರ ಆಸೆಯಾಗಿತ್ತು.
ಈಗ ನೀವೇನು ಸಿನಿಮಾ ಮಾಡಕ್ಕೆ ಹೊರಟಿದ್ರಿ, ನಿಮ್ಮ ನಿರ್ದೇಶನದ ಬಗ್ಗೆ ನನಗೇನು ಎರಡು ಮಾತಿಲ್ಲ. ನಿಮ್ ನೀವು ಒಬ್ಬ ಒಳ್ಳೆ ಟೆಕ್ನಿಷಿಯನ್ ಅನ್ನೋದು ನಂಗೆ ಬಹಳ ಮುಂಚೆಯಿಂದನೂ ಗೊತ್ತಿದೆ. ಆದರೆ ನೀವು ಯಾವ್ದು ಯಾವುದ್ರಲ್ಲಿ ಬೇಕಾದ್ರೂ ಗೆದ್ದು ಬಿಡ್ತೀರಾ, ಮುತ್ತಪ್ಪ ರೈ ಅವರ ಸಿನಿಮಾದಲ್ಲಿ ಮಾತ್ರ ನೀವು ಸೋಲ್ತೀರಾ ಅನ್ನೋದು ನನ್ನ ಮನಸ್ಸಿಗೆ ಅನಿಸ್ತಾ ಇದೆ. ಯಾಕಂದ್ರೆ ಅವ್ರಿಗೆ ಸಿನಿಮಾ ಹೇಗೆ ಮಾಡಬೇಕು, ಯಾವ ರೀತಿ ತಮ್ಮ ಸಿನಿಮಾ ಮೂಡಿ ಬರಬೇಕು ತೆರೆಯ ಮೇಲೆ ಅನ್ನೋದು ಅವರೊಂದು ಕನಸನ್ನ ಇಟ್ಕೊಂಡಿದ್ರು. ಎಲ್ಲಿಯೂ ಕೂಡ ಮುತ್ತಪ್ಪ ರೈ ಹೀರೋನೇ ಆಗಬೇಕು ಅನ್ನೋದಿರಲಿಲ್ಲ. ಮುತ್ತಪ್ಪ ರೈ ಅವರ ಬದುಕು, ಮುತ್ತಪ್ಪ ರೈ ಅವರು ಒಬ್ಬ ವ್ಯಕ್ತಿ, ಒಂದು ಒಳ್ಳೆ ಕುಟುಂಬದಿಂದ ಬಂದ ಒಬ್ಬ ಹುಡುಗ, ಅವರ ಜೀವನದಲ್ಲಿ ಏನೆಲ್ಲ ನಡ್ಕೊಂಡು ಬಂತು, ಹೇಗೆಲ್ಲ ಅವ್ರನ್ನ ತಗೊಂಡು ಇವತ್ತು ಭೂಗತ ಲೋಕಕ್ಕೆ ಕರೆದುಕೊಂಡು ಬಂತು, ಅದಕ್ಕೆ ಯಾರೆಲ್ಲ ಕಾರಣಕರ್ತರಾಗ್ತಾರೆ ಅನ್ನೋದು ನೀವು ಬಹಳ ಡೀಪ್ ಆಗಿ ಹೋಗಬೇಕಾಗಿತ್ತು. ಈಗ ಅವರಿಲ್ಲ ಹೋಗ್ಲಿಕ್ಕೆ, ಅವ್ರಿದ್ದಿದ್ರೆ ನಿಮಗೆ ಕರೆಸಿ ಹಾಗಲ್ಲ ಹೀಗೆ ಮಾಡಬೇಕು ಅಂತ ಕರೆಸಿ ಮಾತಾಡ್ತಿದ್ರು ಬಹುಶಃ. ಇನ್ನೊಂದೇನಂತಂದ್ರೆ, ನೀವು ಇವಾಗ ಮಾಡುವಂತ ಈ ಪ್ರಯತ್ನವನ್ನ ಅವರು ಬದುಕಿದ್ದಾಗಲೇ ಅವ್ರಿಗೆ ರೀಚ್ ಆಗಿ ಅವರಿಂದ ಸ್ಟೋರಿನ ತಿಳ್ಕೊಂಡು ನೀವು ಮಾಡಿದ್ರೆ ಬಹಳ ಚೆನ್ನಾಗಿರ್ತಿತ್ತು. ನಾನು ಅವರ ಕಥೆನ ಕೇಳಿರುವ ಹಾಗೆ ಇವತ್ತಿಗೂ ಯಾವ ಪತ್ರಿಕೆಯಲ್ಲೂ ಬಂದಿಲ್ಲ, ಯಾವ ಟಿವಿ ಮಾಧ್ಯಮದಲ್ಲೂ ಬಂದಿಲ್ಲ. ಅದೇನಾದರೂ ಬಂದಿದ್ರೆ, ಅವ್ರೇನಾದರೂ ಮಾತಾಡಿದ್ರೆ ಅದು ಅಂಡರ್ ವರ್ಲ್ಡ್ ಫ್ಲಾಶ್ ಬ್ಯಾಕ್ ಅನ್ನೋ ಒಂದು ಪ್ರೋಗ್ರಾಮ್ ಅಲ್ಲಿ ಅವರು ಸತ್ಯ ಮಾತಾಡಿದ್ದಾರೆ, ಅದೊಂದು ಬಂದಿದೆ. ಬಿಟ್ರೆ ಸಿನಿಮಾ ಹೇಗೆ ಬರಬೇಕು, ಅವರ ಜೀವನ ಚರಿತ್ರೆ ಯಾವ ರೀತಿ ಇರಬೇಕು, ಅಲ್ಲಿ ಎಲ್ಲಿಯೂ ಕೂಡ ಅದಕ್ಕೆ ನಾಟಕೀಯವಾಗಿ ಸಿನಿಮಾಟಿಕ್ ಆಗಿ ಅದು ಬರಬಾರದು, ಅದು ನೈಜವಾಗಿರಬೇಕು ಅನ್ನೋದು ಅವರ ಆಸೆ ಆಗಿತ್ತು. ಸೊ ಹಾಗಾಗಿ ನೀವು ಎಲ್ಲ ಸಿನಿಮಾ ಮಾಡಿದ್ರೆ, ಡೆಡ್ಲಿ ಸೋಮ ಮಾಡಿರ್ಬೋದು, ಗಂಡ ಹೆಂಡತಿ ಮತ್ತು ಬಾಯ್ ಫ್ರೆಂಡು, ಮಾದೇಶ ಆಗಿರ್ಬೋದು, ಈ ರಾಜು ಗಾಂಧಿ ಅದೇನೋ ಈ ರಾಜೀವ ಗಾಂಧಿ ಎಲ್ಲ ಅದೇನೋ ಮಾಡಿದ್ರಿ, ಇವೆಲ್ಲ ಈ ಒಂದು ಸಿನಿಮಾನೇ ಬೇರೆ. ಬಟ್ ಈ ವ್ಯಕ್ತಿಯ ಬದುಕು, ಈ ವ್ಯಕ್ತಿಯ ಕತೆ, ಈ ವ್ಯಕ್ತಿಯ ಚಿತ್ರಕತೆ ಬೇರೆನೇ ಇದೆ. ನಾನು ಅವ್ರ ಜೊತೆಗೆ ಹಗಲು ರಾತ್ರಿ ಹಗಲು ರಾತ್ರಿ ಕೂತ್ಕೊಂಡು ಅವರ ಸ್ಟೋರಿನ ಕೇಳಿದ್ದೀನಿ. ನನ್ನನ್ನು ಕರೆಸಿ ಅವ್ರ ಸ್ಟೋರಿ ಹೇಳಿದ್ದಾರೆ. ಹಾಗಂತ ಆ ಸಿನಿಮಾ ನಾನು ಮಾಡ್ಬೇಕಂತಲ್ಲ, ನನಗೆ ಆ ಸಿನಿಮಾ ಮಾಡಬೇಕು, ನಾನೇ ನಿರ್ದೇಶನ ಆಗಬೇಕು, ಆ ಕತೆ ನಾನೇ ಕೊಡಬೇಕು ಅನ್ನೋದು ನನ್ನ ಆಸೆನೂ ಇಲ್ಲ. ಇಲ್ಲಿ ನಾನಾಗ್ಲಿ ನೀವಾಗ್ಲಿ ಇನ್ನೊಬ್ರು ಅನ್ಕೊಂಡಂಗೆ ಇದು ಅನ್ಕೊಂಡ ಹಾಗೆ ಇದು ಆಗೋದಿಲ್ಲ. ಕಾರಣ, ತಮ್ಮ ಈ ಒಂದು ಕಥೆಯನ್ನ ಯಾರು ಮಾಡಬೇಕು, ನಿರ್ದೇಶನ ಯಾರು ಮಾಡಬೇಕು, ಸಿನಿಮಾ ಯಾರು ಮಾಡಬೇಕು, ಮತ್ತೆ ಈ ಬುಕ್ ಯಾರು ಮಾಡಬೇಕು, ಅವರ ಜೀವನದ ಕಥೆನ ಅನ್ನೋದು ಅವರು ವಿಲ್ನಲ್ಲಿ ಬರೆದಿದ್ದಾರೆ. ಅದು ಅವ್ರ ಮಕ್ಕಳಿಗೆ ಮಾತ್ರ ಗೊತ್ತಿದೆ ಸದ್ಯಕ್ಕೆ, ಯಾಕಂದ್ರೆ will open ಆಗಿರಲ್ಲ ಇನ್ನು. ನನಗೆ ನನ್ನ ಒಂದು ಗಮನಕ್ಕೆ ಬರೋ ಹಾಗೆ ಇನ್ನೂ will open ಆಗಿಲ್ಲ. ನೀವು ಈ ಸಿನಿಮಾ ಮಾಡಿ ಕೊನೆಯ ಹಂತಕ್ಕೆ ತಲುಪಿದಾಗ ಯಾರೋ ಬಂದು ನಿಮ್ಮನ್ನ ಅಡ್ಡಿಪಡಿಸೋದಂತೂ ನೂರಕ್ಕೆ ನೂರು ಸತ್ಯ. ಯಾರೋ ದುಡ್ಡು ಹಾಕ್ತಾರೆ, ನೀವು ಕತೆ ಮಾಡ್ತಾ ಇದ್ದೀರಾ, ಯಾರೋ ನಟ ಆಗ್ತಾ ಇದ್ದಾನೆ. ಬಟ್ ಮುತ್ತಪ್ಪ ರೈ ಅವರನ್ನ, ಅವರ ಕಥೆಯನ್ನ ಬಹಳ ಸಲೀಸಾಗಿ ತಗೋಬೇಡಿ. ನೀವು ಅನ್ಕೊಂಡ ಹಾಗೆ ಅಷ್ಟು ಸಲೀಸಾಗಿಲ್ಲ. ಅದೊಂದು ದೊಡ್ಡ ಜವಾಬ್ದಾರಿ. ನೀವೇನೇ ಎಕ್ಸ್ಪೀರಿಯನ್ಸ್ಡ್ ಇರ್ಬೋದು, ನೀವೆಷ್ಟೇ ದೊಡ್ಡ ಟೆಕ್ನಿಷಿಯನ್ ಇರ್ಬೋದು, ಆದರೆ ಮುತ್ತಪ್ಪ ರೈ ಅವರ ಕತೆ ಮ ರಚನೆ ಮಾಡೋದ್ರಲ್ಲಿ, ಆ ಸಿನಿಮಾ ನಿರ್ದೇಶನ ಮಾಡೋದ್ರಲ್ಲಿ ಸ್ವಲ್ಪ ಎಡವಿದ್ರು ನಿಮ್ಮ ಭವಿಷ್ಯಕ್ಕೆ ತೊಂದರೆ ಆಗಬಹುದು. ಯಾಕಂದ್ರೆ ಬಹಳ ಅದ್ಭುತವಾದ ಸ್ಟೋರಿ ಇದೆ.
ಹಾಗಾಗಿ ತಮ್ಮಲ್ಲಿ ನಾನೊಬ್ಬ ವೆಲ್ ವಿಷರ್ ಆಗಿ ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ಆತುರದ ನಿರ್ಧಾರ ತೆಗೆದುಕೊಳ್ಬೇಡಿ, ಸ್ವಲ್ಪ ದಿನ ಕಾಯಿರಿ, ಎಲ್ಲವೂ ಹೊರಗಡೆ ಬರುತ್ತೆ. ಈ ಸಿನಿಮಾ ಯಾರು ನಿರ್ದೇಶನ ಮಾಡಬೇಕು, ಯಾರು ಇದಕ್ಕೆ ದುಡ್ಡು ಹಾಕಬೇಕು ಅನ್ನೋದು ಅವರೇ ಬರೆದು ಕೊಟ್ಟು ಹೋಗಿದ್ದಾರೆ. ನಿಮಗೆ ಮಾಡ್ಲಿಕ್ಕಾಗೋದಿಲ್ಲ. ಒಂದು ವೇಳೆ ನೀವು ಮಾಡಿದ್ರೂ ಕೂಡ ಇದನ್ನ ತಡೀತಾರೆ, ಯಾರಾದರೂ ತಡಿಬೋದು, ಪಬ್ಲಿಕ್ ಆಗ್ಬೋದು, ಸಂಘಟನೆಯವರಾಗಿರ್ಬೋದು ಅಥವಾ ಅವ್ರ ಮನೆಯವರಾಗಿರ್ಬೋದು. ಇನ್ನೂ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ ಅವರ ಮಕ್ಕಳನ್ನ ಒಂದ್ಸರಿ ಭೇಟಿಯಾಗಿ. ಯಾಕೆಂತಂದ್ರೆ ನನಗೆ ಗೊತ್ತಿದೆ ಅವರ ಮಗನೇ ಹೀರೋ ಆಗೋ ಮಟ್ಟಕ್ಕಿದ್ದಾರೆ. ಅವ್ರ ತಂದೆ ಕಥೆಯಲ್ಲಿ ಅವರ ಮಗನೇ ಹೀರೋ ಆಗೋ ಮಟ್ಟದಲ್ಲಿ ಆ, ಸಖತ್ತಾಗಿದ್ದಾರೆ. ಆಗಿರುವಾಗ ಇನ್ಯಾರೋ ನಿರ್ದೇಶನ ಮಾಡ್ತಾರೆ, ಮತ್ತಾರೋ ಒಬ್ಬ ಅದಕ್ಕೆ ನಟ ಆಗ್ತಾನೆ ಅಂದ್ರೆ ಸಹಿಸೋದಿಲ್ಲ ಅವರು. ದಯವಿಟ್ಟು ಅವರು ಹೋಗಿ ಭೇಟಿಯಾಗಿ ಅವ್ರ ಮಕ್ಕಳನ್ನ ಮೀಟಾಗಿ ವಿಷಯಗಳನ್ನ ತಿಳ್ಕೊಡ್ರಿ. ದುಡುಕಿ ಆತುರದ ನಿರ್ಧಾರ ತೆಗೆದುಕೊಂಡು ಆ ಸಿನಿಮಾ ರಿಲೀಸ್ ಆಗದೆ ಇರಲಿಕ್ಕೆ ನೀವು ಕಾರಣ ಆಗಬೇಡಿ. ಕಷ್ಟಪಟ್ಟು ಸಿನಿಮಾ ಮಾಡ್ತೀರಿ, ಕತೆ ಬರೀತೀರಿ, ಆ ಕಥೆಯಲ್ಲಿ ನಿಮಗೆ ಅರ್ಧ ಸತ್ಯ ಇದ್ರೆ ಇನ್ನು ಅರ್ಧ ಸಿನಿಮಾಟಿಕ್ ಆಗಿ ಮಾಡ್ತೀರಿ. ಇದು ಅವ್ರಿಗೆ ಇಷ್ಟ ಇರಲಿಲ್ಲ, ಅವ್ರ ಮಕ್ಕಳಿಗೂ ಇದು ಗೊತ್ತಿರುವ ವಿಚಾರನೇ. ಹಾಗಾಗಿ ನಾನು ತಮ್ಮಲ್ಲಿ ಬಹಳ ವಿನಮ್ರತೆಯಿಂದ ಕೇಳ್ಕೊಳ್ತಾ ಇದ್ದೀನಿ, ನೀವು ಒಬ್ಬ ಒಳ್ಳೆಯ ನಿರ್ದೇಶಕ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಮುತ್ತಪ್ಪ ರೈ ಅವರ ವಿಷಯದಲ್ಲಿ ಆತುರದ ನಿರ್ಧಾರ ತಗೋಬೇಡಿ, ತಗೋಬೇಡಿ, ತಗೋಬೇಡಿ. ನಿಮಗೆ ಒಳ್ಳೆಯದಾಗಲಿ. ನಮಸ್ತೆ.